ಕೂದಲು ದಟ್ಟವಾಗಿ ಉದ್ದವಾಗಿ ಕಪ್ಪಾಗಿ ಬೆಳಿಬೇಕು ಅಂದರೆ ಈ ಆಯಿಲ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಎಷ್ಟೇ ಹೇರ್ ಫಾಲ್ ಆಗ್ತಾಯಿದ್ರೂ ಕೂಡ ಹೇರ್ ಫಾಲನ್ನು ಕಂಟ್ರೋಲ್ ಮಾಡಿ ಕೂದಲಿಗೆ ಒಂದು ಶಕ್ತಿಯನ್ನು, ಎನರ್ಜಿನ ಕೊಡುತ್ತೆ. ಈ ಆಯಿಲಲ್ಲಿ ಹೇರ್ ಗ್ರೋತ್ ಆಗಲಿಕ್ಕೆ ಬೇಕಾದಂತಹ ಎಲ್ಲ ಇಂಪಾರ್ಟೆಂಟ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳಿವೆ. ಹಾಗಾಗಿ ಇದು ಕೂದಲ ಬೆಳವಣಿಗೆಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ತುಂಬಾ ಈಸಿಯಾಗಿ ನಾವು ನಿಮಿಷದಲ್ಲಿ ಈ ಆಯಿಲನ್ನು ತಯಾರಿ ಮಾಡ್ಕೋಬೋದು. ಈ ಆಯಿಲನ್ನು ತಯಾರಿ ಮಾಡಲಿಕ್ಕೆ ಬರೀ 3 ಪದಾರ್ಥ ಸಾಕು. ಹಾಗಾದರೆ ಬನ್ನಿ ಯಾವ ಯಾವ ಪದಾರ್ಥ ಅಂತ ನೋಡೋಣ. ಫಸ್ಟು ನಮಗೆ ಬೇಕಾದಂಥ ಇಂಪಾರ್ಟೆಂಟ್ ಆದಂಥ ಪದಾರ್ಥ ಅಂದರೆ ಲವಂಗ. ಒಂದು ಸಲ ನೀವು ಹೇರ್ ಆಯಿಲನ್ನು ತಯಾರಿ ಮಾಡ್ಕೋಬೇಕು ಅಂದರೆ 6ರಿಂದ 7 ಲವಂಗವನ್ನು ಬಳಸಬೇಕು. ಲವಂಗವನ್ನು ನೀವು ತೆಗೆದುಕೊಳ್ಳುವಾಗ ಲವಂಗದ ಮೊಗ್ಗು ಇರುವಂಥ ಲವಂಗವನ್ನೇ ತಗೊಳ್ಳಿ. ಈ ಲವಂಗವನ್ನು ನಾವು ಕುಟ್ಟಿ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಲವಂಗವನ್ನು ನಾವು ಕೂದಲಿಗೆ ಬಳಸ್ಬೋದಾ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಕೂದಲ ಬೆಳವಣಿಗೆಗೆ ಲವಂಗ ತುಂಬಾ ಒಳ್ಳೆಯದು ಅನ್ನೋದು ಸೈಂಟಿಫಿಕ್ ಆಗೂ ಪ್ರೂವ್ ಆಗಿದೆ. ಕಾರಣ, ಈ ಲವಂಗದಲ್ಲಿ ಒಂದು ರಿಚ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಮತ್ತು ನ್ಯೂಟ್ರಿಯೆಂಟ್ಸ್ಗಳು ಇರುವುದರಿಂದ ಕೂದಲ ಬೆಳವಣಿಗೆಗೆ ಮತ್ತು ಕೂದಲು ಗಟ್ಟಿಯಾಗಲಿಕ್ಕೆ ಕೂದಲ ಬುಡವನ್ನು ಇದು ಗಟ್ಟಿ ಮಾಡುತ್ತೆ. ಇದರಿಂದ ಯಾರಿಗೆ ತುಂಬಾ ಹೆವಿಯಾದಂಥ ಹೇರ್ ಫಾಲ್ ಆಗ್ತಾ ಇರುತ್ತಲ್ಲ, ಅವರು ಈ ಲವಂಗದ ಆಯಿಲನ್ನು ಅಪ್ಲೈ ಮಾಡೋದ್ರಿಂದ ಇಮ್ಮಿಡಿಯೇಟಾಗಿ ಹೇರ್ ಫಾಲ್ ಆಗೋದು ಕಂಟ್ರೋಲಿಗೆ ಬರುತ್ತೆ. ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ತುಂಬಾ ಹೇರ್ ಫಾಲ್ ಆಗ್ತಾಯಿದೆ, ಏನು ಮಾಡಬೇಕು ಅಂತ ಹೇಳಿ. ಫ್ರೆಂಡ್ಸ್, ಇವತ್ತಿನ ಆಯಿಲನ್ನು ಯೂಸ್ ಮಾಡಿ ನೋಡಿ, ನಿಮಗೆ ಎಷ್ಟೊಳ್ಳೆ ರಿಸಲ್ಟ್ ಸಿಗತ್ತೆ ಅಂತ ಹೇಳಿ. ನೀವು ಇದೇ ಥರದ ವೀಡಿಯೋಗಳಿಗಾಗಿ ಕಾಯ್ತಾ ಇದ್ರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ಥರ ನೈಸಾಗಿ ನೀವು ಲವಂಗದ ಪುಡಿಯನ್ನು ಮಾಡ್ಕೊಳ್ಬೇಕು. ನೀವು ಕೇಳ್ತೀರಾ, ಒಂದೇ ಸಲಕ್ಕೆ ಸ್ವಲ್ಪ ಜಾಸ್ತಿ ಲವಂಗದ ಪುಡಿಯನ್ನು ಮಿಕ್ಸಿಗೆ ಹಾಕಿ ಮಾಡಿಟ್ಕೊಳ್ಬೋದಾ ಅಂಥೇಳಿ. ಹಾಗೆ ಮಾಡಬಾರ್ದು. ಫ್ರೆಶ್ಶಾಗಿ ನಾವು ಲವಂಗದ ಪುಡಿಯನ್ನು ಮಾಡಿಕೊಂಡ್ರೆ ಲವಂಗದಲ್ಲಿರುವ ಸತ್ವ ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಇವಾಗ ನಾವು ಒಂದು ಬೌಲಿಗೆ ಕೊಕೊನಟ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ನೀವು ಕೊಬ್ಬರಿ ಎಣ್ಣೆ ಸೆಲೆಕ್ಷನ್ ಮಾಡಬೇಕಾದ್ರೆ ಒಂದು ಪ್ಯೂರ್ ಆದಂಥ ಕೊಬ್ಬರಿ ಎಣ್ಣೆನ ಸೆಲೆಕ್ಷನ್ ಮಾಡಿ. ಇಲ್ಲಿ ನಾನು 4 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತಗೊಳ್ತಾ ಇದ್ದೀನಿ. ಕೂದಲು ಚೆನ್ನಾಗಿ ಬೆಳಿಬೇಕು ಅಂದರೆ ನಾವು ಕೂದಲಿಗೆ ಎಣ್ಣೆಯನ್ನು ಹಾಕಲೇಬೇಕು. ತಲೆಗೆ ನಾವು ಎಣ್ಣೆಯನ್ನು ಹಾಕಿಲ್ಲ ಅಂದರೆ ಒಂದು ಏಜ್ ಇರಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚಿಕ್ಕ ವಯಸ್ಸಿನಲ್ಲೇ ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಕೂದಲು ರೀಗ್ರೋತ್ ಆಗಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಕೂದಲು ಬೆಳೆಯುವಂಥ ಪ್ರದೇಶ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾವು ಕೂದಲಿಗೆ ಎಣ್ಣೆಯನ್ನು ಹಾಕ್ತಾನೆ ಇರಬೇಕು. ಈಗ ನಾವು ಕೊಬ್ಬರಿ ಎಣ್ಣೆ 4 ಸ್ಪೂನ್ ತೊಗೊಂಡವಲ್ಲ, ನೆಕ್ಸ್ಟ್ ಇದಕ್ಕೆ ನಾವು ಹರಳೆಣ್ಣೆಯನ್ನು ತೊಗೊಳ್ಳೋಣ. ನೋಡಿ, 2 ಸ್ಪೂನ್ ಹರಳೆಣ್ಣೆ ತಗೊಳ್ಳಿ. ತುಂಬ ಜನಕ್ಕೆ ಹರಳೆಣ್ಣೆ ಇಷ್ಟ ಆಗೋದಿಲ್ಲ. ಇಷ್ಟ ಆಗದಿದ್ರೂ ಕೂಡ ನಾವು ಹರಳೆಣ್ಣೆನ ತೊಗೊಳ್ಬೇಕು. ಯಾಕಂದರೆ ಕೂದಲ ಬೆಳವಣಿಗೆಗೆ ಮತ್ತು ನಮ್ಮ ಕೂದಲ ಬುಡ ಅಥವಾ ಸ್ಕ್ಯಾಲ್ಪಿಗೆ ಹರಳೆಣ್ಣೆ ತುಂಬಾ ಒಳ್ಳೆಯದು, ಒಂದು ತಂಪಿನ ಗುಣವನ್ನು ಕೊಡುತ್ತೆ.
ನೆಕ್ಸ್ಟ್ ನಾವು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ ಲವಂಗದ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟೇ ಪದಾರ್ಥ ಸಾಕು, ಇನ್ಯಾವ ಪದಾರ್ಥನೂ ಬೇಡ, ಅಷ್ಟು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಈ ಹೇರ್ ಆಯಿಲ್. ತುಂಬ ಜನಕ್ಕೆ ಕೂದಲ ಬುಡದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಉಂಟಾಗಿರುತ್ತೆ. ಇಚ್ಚಿಂಗ್ ಆಗ್ತಾ ಇರುತ್ತೆ, ಇಲ್ಲ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ, ಕೂದಲ ಬುಡ ಅಥವಾ ಕೂದಲು ಬೆಳೆಯುವಂಥ ರಂಧ್ರ ಅಂತ ಹೇಳ್ತೀವಲ್ಲ, ಅದು ಸಹಿತ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಅಲ್ಲಿ ಸರಿಯಾದ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರೋದಿಲ್ಲ. ಈ ಆಯಿಲನ್ನು ನೀವು ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಇಂತಹ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಕೂದಲು ಮತ್ತೆ ಚಿಗುರಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಈ ಪದಾರ್ಥವನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದನ್ನು ಇವಾಗ ನಾವು ಡಬಲ್ ಬಾಯ್ಲರ್ ಸಿಸ್ಟಮಲ್ಲಿ ಬಿಸಿ ಮಾಡ್ಕೋಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ಒಂದು ಚಿಕ್ಕ ಬಾಣಲಿ ತೊಗೊಂಡಿದ್ದೀನಿ. ಇದರ ಮಧ್ಯದಲ್ಲಿ ನಾನು ಈ ಎಣ್ಣೆ ಬೌಲನ್ನು ಇಡ್ತಾ ಇದ್ದೀನಿ. ನೀವು ಗಾಜಿನ ಬೌಲನ್ನೇ ತೊಗೋಬೇಕು ಅಂತೇನಿಲ್ಲ, ಸ್ಟೀಲಿನ ಬೌಲನ್ನು ತೊಗೊಳ್ಬೋದು, ಇಲ್ಲ ಈ ಥರ ಯಾವುದಾದ್ರು ಬಾಣಲಿ ತೊಗೋಬೋದು, ಇಲ್ಲ ರೊಟ್ಟಿ ಹಂಚನ್ನು ಯೂಸ್ ಮಾಡ್ಕೊಳ್ಬೋದು ನೀರು ಕಾಸಲಿಕ್ಕೆ. ನೋಡಿ, ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಒಂದು ಸ್ಟೀಲಿನ ಪಾತ್ರೆನ ತೊಗೊಂಡಿದ್ದೀನಿ. ನೀವು ಸ್ಟೀಲಿನ ಪಾತ್ರೆ ಬೇಕಾದರೂ ಟೀ ಪಾತ್ರೆನೂ ತೊಗೊಳ್ಬೋದು. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು, ಒಂದು 2 ಲೋಟ ನೀರನ್ನು ಹಾಕ್ಕೊಳ್ಳಿ ಸಾಕು. ಆಮೇಲೆ ಈ ಬೌಲನ್ನು ನಾನಿಲ್ಲಿ ಗಾಜಿನ ಬೌಲನ್ನು ಆ ನೀರಿನಲ್ಲಿ ಇಟ್ಟಿದ್ದೀನಿ. ಇವಾಗ ನೀರು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ನೆಕ್ಸ್ಟು ಆಯಿಲ್ ಸಹಿತ ನಿಧಾನವಾಗಿ ಕಾಯ್ತಾ ಇದೆ ನೋಡಿ. ಒಂದು 2ರಿಂದ 3 ನಿಮಿಷದೊಳಗೆ ನಿಮಗೆ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗತ್ತೆ. ಇವಾಗ ನೋಡಿ, ನಾನು ಬಿಸಿ ಆಯಿತು, ಸ್ಟವನ್ನು ಆಫ್ ಮಾಡಿಬಿಡ್ತೀನಿ. ಈ ಮೆಥಡಲ್ಲಿ ನಾವು ಆಯಿಲನ್ನು ಬಿಸಿ ಮಾಡ್ಕೊಳ್ಳೋದ್ರಿಂದ ಆಯಿಲ್ ಕೂಡ ತುಂಬಾ ಫ್ರೆಶ್ ಆಗಿ ಹಾಗೆ ಇರುತ್ತೆ. ಅಂದರೆ ಕೊಬ್ಬರಿ ಎಣ್ಣೆ ಸಹಿತ ಫ್ರೆಶ್ ಆಗಿರುತ್ತೆ, ಅದರಲ್ಲಿರುವ ಸತ್ವಗಳು ಫ್ರೆಶ್ ಆಗಿರುತ್ತೆ, ಮತ್ತು ಲವಂಗದಲ್ಲಿರುವಂತಹ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಹಾಗೆ ಉಳಿಯುತ್ತೆ. ಒಂದು ವೇಳೆ ನಾವು ಡೈರೆಕ್ಟಾಗಿ ಆಯಿಲನ್ನು ಬಿಸಿ ಮಾಡಿಕೊಂಡ್ರೆ ಲವಂಗದಲ್ಲಿರುವ ಸತ್ವ ಸ್ವಲ್ಪ ಕಡಿಮೆ ಆಗುತ್ತೆ, ಇಷ್ಟು ಫ್ರೆಶ್ ಆಗಿ ನಮಗೆ ಸಿಗೋದಿಲ್ಲ. ಈ ಎಣ್ಣೆಯನ್ನು ನಾವು ತುಂಬ ತಣ್ಣಗಾಗೋವರೆಗೂ ಬಿಡಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಿರುವಾಗಲೇ ನಮ್ಮ ಕೂದಲಿನ ಬುಡಕ್ಕೆ ಇದನ್ನು ನಾವು ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಅಪ್ಲೈ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಥರ ನೀವು ಕೂದಲನ್ನು ಸೀಳಿ ಸೀಳಿ ಈ ಥರ ಕೂದಲಿನ ಬುಡಕ್ಕೆ ಸ್ಕ್ಯಾಲ್ಪಿಗೆ ತಾಗೋ ಹಾಗೆ ನಾವು ಅಪ್ಲೈ ಮಾಡಬೇಕು. ಇದರಿಂದ ಏನಾಗುತ್ತೆ, ಕೂದಲಿನ ಬುಡಕ್ಕೆ ಒಂದು ಒಳ್ಳೆಯ ಪೋಷಕಾಂಶ ಸಿಗತ್ತೆ. ಇದರಿಂದ ಹೇರ್ ಫಾಲ್ ಆಗೋದು ಬೇಗ ಕಂಟ್ರೋಲಿಗೆ ಬರುತ್ತೆ. ಜೊತೆಗೆ ಒಂದು ಹೆಲ್ದಿಯಾದಂಥ ಹೇರ್ ಮತ್ತು ರೀಗ್ರೋತ್ ಆಗಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಹೇರ್ ಫಾಲ್ ಆಗಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ಅದರಲ್ಲಿ ಮೇಜರ್ ಕಾಸ್ ಅಂದರೆ ಡ್ಯಾಂಡ್ರಫ್ ಆಗೋದು. ತುಂಬ ಜನಕ್ಕೆ ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಬಂದಂಗೂ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಇದರಿಂದ ಕೂದಲು ತುಂಬಾ ತೆಳುವಾಗಿರುತ್ತೆ, ಕೂದಲ ಬುಡ ಕೂಡ ಸ್ಟ್ರಾಂಗ್ ಆಗಿರುವುದಿಲ್ಲ.
ನೀವು ಈ ಲವಂಗದ ಎಣ್ಣೆಯನ್ನು ಹಾಕೋದ್ರಿಂದ ಈ ಲವಂಗದಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇದೆ. ಇದು ನಮ್ಮ ಕೂದಲನ್ನು ಗಟ್ಟಿಯಾಗಿ ಮಾಡಲಿಕ್ಕೆ, ಡ್ಯಾಂಡ್ರಫನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಲಿಕ್ಕೆ ಈ ಲವಂಗದ ಎಣ್ಣೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ನೋಡಿ, ಲವಂಗದ ಎಣ್ಣೆಯನ್ನು ನೀವು ಈ ರೀತಿ ಹಾಕಿ ಲೈಟಾಗಿ ಮಸಾಜ್ ಮಾಡಬೇಕು. ಇದರಿಂದ ಲವಂಗ ಏನು ಮಾಡುತ್ತೆ, ಕೂದಲ ಬುಡದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಬೂಸ್ಟ್ ಆಗುವ ಹಾಗೆ ಮಾಡುತ್ತೆ. ಈ ಲವಂಗದಲ್ಲಿರುವಂಥ ಐರನ್, ಮ್ಯಾಗ್ನೀಷಿಯಂ, ಕ್ಯಾಲ್ಶಿಯಂ ಈ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಹೇರ್ ಫಾಲಿಕಲ್ಸನ್ನು ಸ್ಟ್ರೆಂಥನ್ ಮಾಡುತ್ತೆ. ಜೊತೆಗೆ ಹೇರ್ ಲಾಸ್ ಆಗುವುದನ್ನು ಪ್ರಿವೆಂಟ್ ಮಾಡಿ ಕೂದಲು ತೆಳುವಾಗುವುದನ್ನು ಇದು ತಪ್ಪಿಸುತ್ತೆ. ಅಂದರೆ ಕೂದಲನ್ನು ಸ್ಟ್ರಾಂಗ್ ಆಗುವ ಹಾಗೆ ಮಾಡುತ್ತೆ. ಇವಾಗ ತುಂಬ ಜನಕ್ಕೆ ಒಣ ತಲೆ ಇರುತ್ತೆ. ಒಣ ತಲೆ ಯಾಕಾಗಿರುತ್ತೆ ಅಂದರೆ ಆಯಿಲ್ ಹಾಕ್ತಾಯಿದ್ರು ಒಣ ತಲೆ ಆಗಿರುತ್ತೆ, ಅಂದರೆ ಕೂದಲ ಬುಡ ಒಣಗದ ಹಾಗಿರುತ್ತೆ. ಈ ಲವಂಗದ ಎಣ್ಣೆ ನೀವು ಹಾಕೋದ್ರಿಂದ ಈ ಲವಂಗದಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮ್ಮ ಸ್ಕ್ಯಾಲ್ಪನ್ನು ಹೈಡ್ರೇಟ್ ಆಗಿರುವ ಹಾಗೆ ಮಾಡುತ್ತೆ. ಇದರಿಂದ ಕೂದಲು ಸಂಪಾಗಿ ಕಪ್ಪಾಗಿ ಬೆಳಿಲಿಕ್ಕೆ ಸಹಾಯ ಆಗುತ್ತೆ. ಇದರಿಂದ ಏನಾಗುತ್ತೆ, ಕೂದಲು ಸಾಫ್ಟ್ ಆಗುತ್ತೆ. ಸ್ಪ್ಲಿಟ್ ಎಂಡ್ ಹೇರ್ ಆಗ್ತಾಯಿದ್ರು ಅದನ್ನು ಕೂಡ ನೀವು ಕಡಿಮೆ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈ ಆಯಿಲಲ್ಲಿ ವಿಟಮಿನ್ಸ್ಗಳು ಕೂಡ ಇದೆ. ಅಂದರೆ vitamin A, vitamin C, vitamin K ಈ ಎಲ್ಲ ಅಂಶಗಳು ಕೂದಲಿಗೆ ಮತ್ತು ಕೂದಲಿನ ಬುಡಕ್ಕೆ ಒಂದು ಶಕ್ತಿಯನ್ನು ಕೊಡುತ್ತೆ. ಇದರಿಂದ ಕೂದಲು ಉದುರುವುದು ಬೇಗ ಕಡಿಮೆ ಆಗುತ್ತೆ ಮತ್ತು ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೀಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಲವಂಗದ ಎಣ್ಣೆ ನಮ್ಮ ಕೂದಲ ಬೆಳವಣಿಗೆಗೆ ಎಷ್ಟು ಒಳ್ಳೆಯದು ಅಂತ ಹೇಳಿ. ಈ ಆಯಿಲನ್ನು ಎಷ್ಟು ದಿವಸ ಹಚ್ಚಬೇಕು ಅಂತ ನೀವು ಇವಾಗ ಕಾಮೆಂಟ್ಸಲ್ಲಿ ಕೇಳ್ತೀರಾ.
ವಾರಕ್ಕೆ 2 ಸಲ ಇದನ್ನು ಹಚ್ಚಬೇಕು.
ಈ ಆಯಿಲನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಕರೆಕ್ಟಾಗಿ ಕೇಳ್ಕೊಳ್ಳಿ. ಫಸ್ಟು ಈ ಆಯಿಲನ್ನು ಅಪ್ಲೈ ಮಾಡೋಕ್ಕಿಂತ ಮೊದಲು ನೀವು ನೀಟಾಗಿ ತಲೆ ಸ್ನಾನ ಮಾಡಿರಬೇಕು. ತಲೆ ಚೆನ್ನಾಗಿ ಒಣಗಿದ ಮೇಲೆ ಈ ಆಯಿಲನ್ನು ತಯಾರಿ ಮಾಡಿಕೊಂಡು ನಿಮ್ಮ ಇಡೀ ಸ್ಕ್ಯಾಲ್ಪಿಗೆ ಕೂದಲನ್ನು ಸೀಳಿ ಸೀಳಿ ನೀವು ಇದನ್ನು ಅಪ್ಲೈ ಮಾಡಬೇಕು. ಈ ಆಯಿಲನ್ನು ವಾರಕ್ಕೆ 2 ಸಲ ಅಪ್ಲೈ ಮಾಡಿ. ಸಾಧಾರಣವಾಗಿ ಮಕ್ಕಳು ಇಲ್ಲ ಕೆಲವರು ವಾರಕ್ಕೆ ಒಂದು ಸಲ ಮಾತ್ರ ತಲೆ ಸ್ನಾನ ಮಾಡ್ತಿರ್ತಾರೆ. ಅಂಥವರು ಇದನ್ನು ಅಪ್ಲೈ ಮಾಡಿ 2-3 ದಿವಸ ಹಾಗೆ ತಲೆಯಲ್ಲಿ ಇಟ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಬಟ್ ನಿಮ್ಗೆ
ಒಳ್ಳೆ ರಿಸಲ್ಟ್ ಬರಬೇಕು ಅಂದರೆ ವಾರಕ್ಕೆ 2 ಸಲ ಇದನ್ನು ಅಪ್ಲೈ ಮಾಡಿ ಮತ್ತು ವಾರಕ್ಕೆ 2 ಸಲ ತಲೆ ಸ್ನಾನ ಮಾಡೋದ್ರಿಂದ ನಿಮಗೆ ಬೇಗ ನಿಮ್ಮ ಕೂದಲಿನ ಯಾವುದೇ ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ. ಕೂದಲು ದಟ್ಟವಾಗಿ ಕಪ್ಪಾಗಿ ಉದ್ದವಾಗಿ ಬೆಳೆಯುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಹೆಲ್ತ್ ಟಿಪ್ಸ್, ಬ್ಯೂಟಿ ಟಿಪ್ಸ್, ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಇದರ ಉಪಯೋಗ ಪಡೆದುಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till and be happy, take care, bye.